ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. thrivikram bhavyagowda, thrivikram bhavyagowda ಬಗ್ಗೆನೇ ವಿಡಿಯೋ ಮಾಡ್ತೀರಾ? ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ thrivikram bhavyagowda ಮಾತ್ರ ಇರಲಿಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಇದ್ದರು. ಅವ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಲ್ಲ, ಬರೀ thrivikram bhavyagowda ಬಗ್ಗೆನೇ ಮಾತ್ರ ವಿಡಿಯೋ ಮಾಡ್ತಾ ಇದ್ದೀರಾ ನೀವು, ಆಯಿತಾ? thrivikram bhavyagowdaಗೆ ಬಕೆಟ್ ಹಿಡಿತಾ ಇದ್ದೀರಾ ನೀವು ಅನ್ನೋರಿಗೆ ನಾನೊಂದು ಕ್ಲಿಯಾರಿಟಿ ಕೊಟ್ಬಿಡ್ತೀನಿ, ಆಯಿತಾ? ನಾನು ಒಂದು ರಿವ್ಯೂಯರ್ ಗುರು, ನಾನೊಂದು ರಿವ್ಯೂಯರು, ಆಯಿತಾ? ನಾನೊಂದು ರಿವ್ಯೂಯರು ಅಂತಂದಾಗ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಯಾವ ಕಂಟೆಸ್ಟೆಂಟ್ಗಳ ಒಂದು ಫೋಟೋ, ವಿಡಿಯೋ, ನ್ಯೂ ಪ್ರಾಜೆಕ್ಟು, ಆಯಿತಾ, ಏನಾದರೂ ಒಂದು ನ್ಯೂ ಥಿಂಗ್ಸು, ನ್ಯೂ ವಿಷಯ ಬಂದಾಗ ನಾನು ವಿಡಿಯೋ ಮಾಡ್ತೀನಿ. ಬೇರೆಯವ್ರದ್ದು ಏನೂ ಬರಲಿಲ್ಲ ಅಂತಂದರೆ ನಾನು ಹೆಂಗೆ ವಿಡಿಯೋ ಮಾಡೋಕ್ಕಾಗುತ್ತೆ? ನೀವೇ ಯೋಚನೆ ಮಾಡಿ. ಶಿಶಿರ್ ಅವ್ರದ್ದು ಏನಾದರೂ ಒಂದು ಬಂದರೆ ಮಾಡ್ತೀನಿ, ಆಯಿತಾ? ಅದೇ ರೀತಿ ಮೋಕ್ಷಿತ್ ಅವ್ರದ್ದು ಏನಾದರೂ ಅಪ್ಡೇಟ್ ಬಂದರೆ ಮಾಡ್ತೀನಿ, ಅವ್ರದ್ದು ಏನಾದರೂ ಒಂದು ಆಯಿತಾ ವಿಡಿಯೋ ಬಂದರೆ ಮಾಡ್ತೀನಿ, ಆಯಿತಾ? ಐಶ್ವರ್ಯ ಅವ್ರು ಬಂದರೆ ಮಾಡ್ತೀನಿ, ಚೈತ್ರ ಕುಂದಾಪುರ ಅವ್ರು ಬಂದರೆ ಮಾಡ್ತೀನಿ, ಗೌತಮಿ ಅವ್ರದ್ದು, ಉಗ್ರಂ ಮಂಜು ಯಾರು ಬಂದರೂ ಕೂಡ ನಾನು ಮಾಡ್ತೀನಿ. ಅವ್ರದ್ದು ಯಾರ್ದು ಏನು ಅಪ್ಡೇಟ್ ಬರಲಿಲ್ಲ, ಅವ್ರು ಏನು ಕಣ್ಣಿಗೆ ಕಾಣಿಸ್ತಿಲ್ಲ ಅಂದಾಗ ನಾನು ಹೆಂಗೆ ವಿಡಿಯೋ ಮಾಡೋಕ್ಕಾಗುತ್ತೆ? ಲಾಜಿಕ್ಕಾಗಿ ಯೋಚನೆ ಮಾಡಿ ನೀವು. ಹ್ಞೂ thrivikram bhavyagowdaದು ಅಪ್ಡೇಟ್ಸ್ ಬರ್ತಾನೇ ಇರುತ್ತೆ, ಆಯಿತಾ? ಅಪ್ಡೇಟ್ಸ್ ದಿನ ಬರ್ತಾನೆ, ಏನಾದರೂ ಒಂದು ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ. ಅವ್ರ ಫ್ಯಾನ್ಸ್ಗಳು ಹೆಂಗಿದ್ದಾರೆ ಅಂದರೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಏನು ತ್ರಿವ್ಯ ಫ್ಯಾನ್ಸ್ ಹೆಂಗಿದ್ದಾರೆ ಅಂತಂದರೆ, ನನಗೆ ಗೊತ್ತಿಲ್ಲದ ಎಷ್ಟೋ ಅಪ್ಡೇಟ್ಗಳು ಅವ್ರು ನನಗೆ ಕಮೆಂಟಲ್ಲಿ ಹೇಳ್ತಾರೆ, ಅಕ್ಕ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ, ಅಕ್ಕ ಇದ್ರ ಬಗ್ಗೆ ವಿಡಿಯೋ ಮಾಡಿ, ಮೇಡಮ್ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಅವರೇ ಬಂದು ಕಮೆಂಟ್ ಮಾಡಿ ಕೇಳ್ತಾರೆ ನನ್ನನ್ನು, ಆಯಿತಾ, ವಿಡಿಯೋ ಮಾಡಿ ಅಂತ. ನಾನು ಯಾವಾಗಲೂ ಕೂಡ ನನ್ನನ್ನು ನೋಡುವಂತಹ ಆಡಿಯನ್ಸಿಗೆ, ನನ್ನನ್ನು ಸಪೋರ್ಟ್ ಮಾಡುವಂಥ ಆಡಿಯನ್ಸಿಗೆ ಅವ್ರು ಏನು ವಿಡಿಯೋ ಕೇಳ್ತಾರೆ ಆ ವಿಡಿಯೋನ ಮಾಡೋದು ನನ್ನ ಕರ್ತವ್ಯ, ನನ್ನ ಧರ್ಮ, ಸರಿ. ನಾನು ಬೇರೆ ಕಂಟೆಸ್ಟೆಂಟ್ಗಳು ಯಾವುದೇ ಥರದ ಒಂದು ನ್ಯೂ ಪ್ರಾಜೆಕ್ಟ್ ಆಗಲಿ ಅವ್ರ ಬಗ್ಗೆ ಯಾವುದು ನ್ಯೂ ಥಿಂಗ್ಸು ನ್ಯೂ ವಿಷಯಗಳೇ ಬರ್ತಾ ಇಲ್ಲ ಅಂದರೆ ನಾನು ಹೆಂಗೆ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕಾಗುತ್ತೆ? ಯೋಚನೆ ಮಾಡಿ ಅಲ್ವಾ? thrivikram bhavyagowda ಬಗ್ಗೆ ನೀವು ನಂಬ್ತಿರೋ ಬಿಡ್ತಿರೋ, ನೀವು ನಂಬಿದ್ರೆ ನಂಬ್ಕೊಳ್ಳಿ, ಬಿಟ್ಟರೆ ಬಿಟ್ಕೊಳ್ಳಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, thrivikram bhavyagowda ಈ ತ್ರಿವ್ಯ ಅನ್ನೋದೇನಿದೆ, ಈ ಬಾಂಡಿಂಗ್, ಈ ಬಾಂಡಿಂಗಿಗೆ ಆಯಿತಾ ನಿಜವಾಗ್ಲೂ ಕೂಡ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ, ಆಯಿತಾ? ಟ್ರೆಂಡಿಂಗಲ್ಲಿ ನಿನ್ನೆಯಿಂದ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಏನು ಭವ್ಯಗೌಡ ಅವ್ರ ಬರ್ಡೇ ಇತ್ತಲ್ವ, ಬರ್ತ್ಡೇ ಒಂದು ಸೆಲೆಬ್ರೇಷನ್ನು ಆಯ್ತಾ, ಅವ್ರು ಹಾಕಿರುವಂಥ ಫೋಟೋ ಫಿಕ್ಸು, ಈ ತ್ರಿವ್ಯ ಒಂದು ಒಂದು ಬಾಂಡಿಂಗ್ ಏನಿದೆ ಫುಲ್ ಟ್ರೆಂಡಿಂಗಲ್ಲಿದೆ, ಆಯಿತಾ? ಫುಲ್ ಟ್ರೆಂಡಿಂಗಲ್ಲಿ. ಹಂಗೆ ಫುಲ್ ಟ್ರೆಂಡಿಂಗಲ್ಲಿದ್ದಾಗ ಆಲ್ಮೋಸ್ಟು ಆಯಿತಾ, ನಾನು ಒಬ್ಬಳೇ ಅಲ್ಲ ವಿಡಿಯೋ ವಿಡಿಯೋ ಮಾಡೋದು, ಯೂಟ್ಯೂಬಲ್ಲಿ ಎಲ್ಲರೂ ವಿಡಿಯೋ ಮಾಡ್ತಾರೆ. ಅಷ್ಟು ಫ್ಯಾನ್ಸ್ ಹೊಂದಿದ್ದಾರೆ, ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ ತ್ರಿವ್ಯ ಬಾಂಡ್ಸಿಗೆ, ಆಯಿತಾ? thrivikram bhavyagowda ಅವರ ಆ ತ್ರಿವ್ಯ ಅನ್ನೋ ಒಂದು ಬಾಂಡಿಗೆ ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ, ಆಯಿತಾ? ನೀವು ಬೇಕಾದ್ರೆ ನೋಡಿ, ನಾನ್ನೂರಿಂದ ಐನೂರು ಕಮೆಂಟ್ ಮಾಡ್ತಾರೆ ಅಂತಂದರೆ ಅವರು ಅವ್ರ ಟೈಮನ್ನು ಅವ್ರು ಕಮೆಂಟ್ ಮಾಡಿ ವಿಶ್ ಮಾಡೋದು, ಆಯಿತಾ, ಅವ್ರನ್ನ ಸರ್ಪ್ರೈಸ್ ಥರ ಟ್ರೀಟ್ ಮಾಡ್ತಾರೆ. ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಏನೇ ವಿಷಯ ಬಂದರೂ ಕೂಡ ಅದನ್ನು ಅವ್ರಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಅದೇ ಥರ ಬೇರೆ ಕಂಟೆಸ್ಟೆಂಟ್ಗಳ ಬಗ್ಗೆ ವಿಡಿಯೋ ಹಾಕಿದಾಗ ಯಾರಾದರೂ ಕಮೆಂಟ್ ಮಾಡಿ ನನಗೆ, ನೀವು ಈ ಥರ ವಿಡಿಯೋ ಮಾ ವಿಡಿಯೋ ಇದೆ ಮಾಡಿ ಮೇಡಮ್, ಅವ್ರ ಬಗ್ಗೆ ಇದು ಅಪ್ಡೇಟ್ ಇದೆ ಮಾಡಿ ಮೇಡಮ್ ಅಂದರೆ ಖಂಡಿತವಾಗೂ ನಾನು ಮಾಡ್ತೀನಿ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂತಂದರೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ಎಷ್ಟು ಕ್ರೇಜ್ ಇದೆ, ಎಷ್ಟು ಈ ತ್ರಿವ್ಯ ಪಾಂಡಿಗೆ ಎಷ್ಟು ಕ್ರೇಜ್ ಇದೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತು, ರಾಜರಾಜೇಶ್ವರಿ ನಗರದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ, ಅಂದರೆ ಮಹಾಶಿವರಾತ್ರಿ ಜಾಗರಣೆಯ ಪ್ರಯುಕ್ತ ನಮ್ಮ ಮುನಿರಾಜ್ ಅವರು, ಅಲ್ಲಿನ ಆಯಿತಾ ಶಾಸಕರಾಗಿರುವಂತಹ ನಮ್ಮ ಮುನಿರಾಜ್ ಅವರು, ಪ್ರೊಟ್ಯೂಸ್ ಪ್ರೊಡ್ಯೂಸರ್ ಮುನಿರಾಜ್ ಅವರು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರ್ತಾರೆ. ಅಲ್ಲಿ ಸುಮಾರು ಆಯಿತಾ ಸೀರಿಯಲ್ ಕಲಾವಿದರು, ಸಿಂಗರ್ಸು, ಕಾಮಿಡಿಯನ್ಸು ಎಲ್ಲರನ್ನೂ ಕರೆಸಿರ್ತಾರೆ. ಆ ಜಾಗಕ್ಕೆ ಆಯಿತಾ ನಮ್ಮ ಭವ್ಯಗೌಡವ್ರನ್ನೂ ಕೂಡ ಕರೆಸಿದ್ರು. ಅಲ್ಲಿ ಸ್ವಲ್ಪ ಹೊತ್ತು ಆಯಿತಾ ನಮ್ಮ ಭವ್ಯ ಗೌಡವ್ರ ಜೊತೆ ನಮ್ಮ ಯಾರಪ್ಪ ತನಿಷಾ ಕುಪ್ಪಣ್ಣ, ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನ ಬೆಂಕಿ ಅಂತಲೇ ಹೆಸರುವಾಸಿಯಾಗಿರುವಂತಹ ನಮ್ಮ ತನಿಷಾ ಕುಪ್ಪಣ್ಣ ಕೂಡ ಇರ್ತಾರೆ. ಅವರು ನಿಜವಾಗ್ಲೂ ಕೂಡ ಆಯಿತಾ ಕೇಳುವ ಪ್ರಶ್ನೆಗಳು ಹೆಂಗಿತ್ತು ಅಂದರೆ ಸೂಪರ್ ಡೂಪರ್ ಆಗಿತ್ತು. ಅದಲ್ಲದೆ ಆಯಿತಾ ನಮ್ಮ ಭವ್ಯ ಗೌಡ ಸೂಪರಾಗಿ ಡ್ಯಾನ್ಸ್ ಮಾಡ್ತಾರೆ ಸಖತ್ತಾಗಿ. ಒಂದು ನಾಲ್ಕೈದು ಅಂದರೆ ಈ ಮಿಕ್ಸ್ಡ್ ಸಾಂಗ್ಸಿಗೆ, ಅಂದರೆ ಮಿಕ್ಸ್ಡ್ ಸಾಂಗ್ಸಿಗೆ ನಮ್ಮ ಭವ್ಯ ಗೌಡ ಅವರು ಡ್ಯಾನ್ಸ್ ಮಾಡ್ತಾರೆ ಆಯಿತಾ. ಆ ಕ್ರೇಜ್ ಹೆಂಗಿದೆ ಅಂದರೆ ಭವ್ಯ ಗೌಡ ಅವ್ರ ಫ್ಯಾನ್ಸ್ ಕ್ರೇಜು ನೆಕ್ಸ್ಟ್ ಲೆವೆಲಲ್ಲಿದೆ ಆಯಿತಾ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಅಲ್ಲಿ ನೆರೆದಿದ್ದಂತಹ ಲಕ್ಷಾಂತರ ಜನಗಳಲ್ಲಿ ಭವ್ಯ ಫ್ಯಾನ್ಸು ಕೂಡ ಇದ್ದರು. ಅವರಂತೂ ಕೂಗು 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 ಅಂದರೆ ಅಷ್ಟು ಜನ ಬರ್ಡೇ ಸೆಲೆಬ್ರೇಟ್ ಹೇಳ್ತಾ ಇದ್ರು ಭವ್ಯಗೌಡನಿಗೆ. ಅಂದರೆ happy birthday Bhavyagowda, happy birthday Bhavyagowda, Bhavyagowda Bhavyagowda ಅಂತ ಕೂಗಿ ಕೂಗಿ ಒಂದು ಸೆಲೆಬ್ರೇಟ್ ಮಾಡೋ, ಅಂದರೆ ಆ ಬರ್ಡೇನ ಆಯಿತಾ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಕೂಗಿ ಕೂಗಿ ಹೇಳ್ತಾ ಇದ್ರು. ಓಕೆ, ಅದಾದ ನಂತರ ನಮ್ಮ ಮುನಿರಾಜ ಸರ್ ಅವರು ಭವ್ಯಗೌಡರ ಬರ್ಡೇ ಅಂತ ತಿಳಿದು, ಬರ್ತ್ಡೇ ಅಂತ ತಿಳಿದು ಏನು ಮಾಡ್ತಾರೆ ಅಂದರೆ ಭವ್ಯಗೌಡ ಅವರಿಗೆ ಅಲ್ಲಿ ಒಂದು ಕೇಕ್ನ ಕಟ್ ಮಾಡಿಸ್ತಾರೆ. ಅಂದರೆ ಸೆಲೆಬ್ರೇ ಬರ್ತ್ಡೇ ಸೆಲೆಬ್ರೇಷನ್ನ ಮಾಡಿಸ್ತಾರೆ. ನಮ್ಮ ಭವ್ಯಗೌಡ ಲಕ್ಷಾಂತರ ಜನ ನೆರೆದಿರುವಂತಹ ಆ ವೇದಿಕೆಯಲ್ಲಿ ಅದೇ ರೀತಿ ಶಿವರಾತ್ರಿ ಅಂದರೆ ಶಿವರಾತ್ರಿ ಶಿವನ ಒಂದು ಆಯಿತಾ ಆಶೀರ್ವಾದದೊಂದಿಗೆ ಅಷ್ಟು ಜನಗಳ ಎದುರುಗಡೆ ಆಯಿತಾ ಆ ಜಾಗರಣೆ ಒಂದು ಆಯಿತಾ ಸಮಯದಲ್ಲಿ ಆಯಿತಾ ಕೇಕ್ನ ಕಟ್ ಮಾಡ್ತಾರೆ. ಆ ಕೇಕ್ನ ಕಟ್ ಮಾಡಿದಾಗ ಎಲ್ಲರಿಗೂ ಆಯಿತಾ Bhavyagowda happy birthday, Bhavyagowda happy birthday ಅಂತೇಳಿ ಎಲ್ಲ ಕೂಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದಾದ ನಂತರ ನಮ್ಮ ಯಾರು ತನಿಷಾ ಕುಪ್ಪಣ್ಣ ಅವರು, ತನಿಷಾ ಕುಪ್ಪಣ್ಣ ಅವರು ಏನು ಮಾಡ್ತಾರಪ್ಪ ಅಂತಂದರೆ ಆಯಿತಾ ನಮ್ಮ ಭವ್ಯಗೌಡನಿಗೆ ಕ್ವಶನ್ ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆಂದರೆ ಅಲ್ಲಿ ತ್ರಿವಿಕ್ರಮ್ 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 ತ್ರಿವ್ಯಾ ತ್ರಿವ್ಯಾ ಅಂತೇಳಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಅಷ್ಟು ಫ್ಯಾನ್ಸ್ ಹೋಗಿದ್ದಾರೆ ಅಲ್ಲಿ. ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ್ಗೆ ಎಷ್ಟು ಜೆನ್ಯೂನ್ ಫ್ಯಾನ್ಸ್ ಇದ್ದಾರೆ ಅನ್ನೋದಕ್ಕೆ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ತ್ರಿವಿಕ್ರಮ್ ತ್ರಿವ್ಯಾ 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 ಭವ್ಯ ಭವ್ಯ ಅಂತೇಳಿ. ಅವಾಗ ನಮ್ಮ ತನಿಷಾ ಕುಪ್ಪಣ್ಣ ಏನು ಮಾಡ್ತಾರೆ ಅಂದರೆ ನಮ್ಮ ಭವ್ಯಗೌಡನ್ಗೆ ರೇಗ್ಸಕ್ಕೆ ಸ್ಟಾರ್ಟ್ ಆಗ್ತಾರೆ. ಓಕೆ, ನೀವು ಹಾಡು ಡ್ಯಾನ್ಸ್ ಮಾಡಿದ್ರಲ್ಲ, ಅದರಲ್ಲಿ ನೀವು ರಮ್ಯಾ ಥರ ಕಾಣ್ತಾ ಇದ್ದೀರಾ, ಹಾಗಾದರೆ ದರ್ಶನ್ ಯಾರು ಅಂತ ಕೇಳಿದಾಗ ಎಲ್ಲರೂ ತ್ರಿವಿಕ್ರಮ್ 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 ಅಂತೇಳಿ ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆಯಿತಾ. ಎಲ್ಲರೂ ಅಂದ್ರೆ ಅಷ್ಟು ನಮ್ಮ ಭವ್ಯಗೌಡ ಫುಲ್ಲು ಆಯಿತಾ ಕರಗಿ ನೀರಾಗ್ಬಿಡ್ತಾರೆ. ತುಂಬ ನಾಚಿಕೆಯಿಂದ ನಾನು ಯಾರನ್ನ ಮಿಸ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅದರಲ್ಲೇ ಗೊತ್ತಾಗುತ್ತೆ ಅವ್ರು ಎಷ್ಟು ಮಿಸ್ ಮಾಡ್ತಾ ಇದ್ದಾರೆ ಅಂತ. ಅದಾದಮೇಲೆ ನಮ್ಮ ಯಾರು ಭವ್ಯ ಗೌಡ ಮತ್ತು ತನಿಷಾ ಕುಪ್ಪಣ್ಣನ ಕಾಂಬಿನೇಷನ್ ಏನಿದೆ ಆಯಿತಾ, ಆ ಮಾತಿನ ಒಂದಿದೆ. ನಾವು ಎಲ್ಲ ತ್ರಿವಿಕ್ರಮ್ ಅವ್ರ ಬಗ್ಗೆ ಕೇಳ್ತಾರೆ, ಭವ್ಯ ಗೌಡ ಆನೆಸ್ಟಾಗಿ ಉತ್ತರ ಹೇಳ್ತಾರೆ. ತ್ರಿವಿಕ್ರಮ್ ಮತ್ತು ಭವ್ಯ ಗೌಡರ ಒಂದು ಕಾಂಬಿನೇಷನ್ ಏನಿದೆ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಅದು ನೆಕ್ಸ್ಟ್ ಲೆವೆಲ್ ಕಾಂಬಿನೇಷನ್. ಅವರ ಒಂದು ಪ್ರೀತಿ ನಿಜವಾಗ್ಲೂ ಕೂಡ ಅಂಥ ಒಂದು ದೊಡ್ಡ ವೇದಿಕೆಯಲ್ಲಿ ತ್ರಿವ್ಯ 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 ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂತ ಕೂಗ್ತಾರೆ ಅಂದರೆ ಯೋಚನೆ ಮಾಡಿ ಎಷ್ಟು ಫ್ಯಾನ್ಸ್ ಇದ್ದಾರೆ ಅಂತೇಳಿ. ಅದಲ್ಲದೆ ಆಯ್ತಾ, ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಬರ್ತ್ಡೇ ಫೋಟೋಗಳು ಆಲ್ರೆಡಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಒಂದೊಂದೇ ಒಂದೊಂದೇ ಬರ್ತಾ ಇದ್ದಾವೆ. ಆ ಬರ್ತ್ಡೇ ಒಂದು ಸೆಲೆಬ್ರೇಷನಲ್ಲಿ ನಮ್ಮ ಭವ್ಯ ಭವ್ಯಗೌಡವರು ಬ್ಲ್ಯಾಕ್ ಡ್ರೆಸ್ಸಲ್ಲಿ ಸೂಪರ್ ಡೂಪರಾಗಿ ಕಾಣ್ತಾ ಇದ್ದಾರೆ. ನಮ್ಮ ತ್ರಿವಿಕ್ರಮ್ ಅವರು ಕೂಡ ಯಾವಾಗಲೂ ಕೂಡ ಬ್ಲ್ಯಾಕ್ ಡ್ರೆಸ್ಸೇ ಹಾಕೊಳ್ತಾ ಇರ್ತಾರೆ, ಬ್ಲ್ಯಾಕ್ ಶರ್ಟು ಆಯಿತಾ, ಯಾವಾಗ ನೋಡಿದ್ರು ಅವ್ರು ಬ್ಲ್ಯಾಕ್ ಶರ್ಟೇ ಹಾಕೊಳ್ತಾ ಇರ್ತಾರೆ. ನಮ್ಮ ಭವ್ಯಗೌಡ ನೋಡಿದರೆ ಬ್ಲ್ಯಾಕು ಆಯಿತಾ ಡ್ರೆಸ್ ಹಾಕೊಂಡು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಇದರಲ್ಲೇ ಗೊತ್ತಾಗ್ತಾ ಇದೆ ಆಯಿತಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಒಂದು ಆಯಿತಾ ಅಂತ ಹೇಳ್ತಾರಲ್ಲ, ಅವರಿಬ್ಬರದ್ದು ಸೇಮು ಟೇಸ್ಟು ಸೇಮ್, ಅಂದರೆ ಇಬ್ಬರು ಕೂಡ ಒಂದೇ ಕಲರ್ ಡ್ರೆಸ್ ಹಾಕೊಳ್ತಾ ಇದ್ದಾರೆ ಅಂತ. ನಾನು ಅದೇ ನಾನು ಹೇಳೋಕೆ ಏನು ಬರ್ತಾ ಇದ್ದೀನಿ ಅಂತಂದರೆ, ಭವ್ಯಗೌಡ ತ್ರಿವಿಕ್ರಮು ಆಯಿತಾ, ಇವು ನಿಜವಾಗ್ಲೂ ಕೂಡ ಒಂದು ಮೂವಿನೋ ಒಂದು ಸೀರಿಯಲ್ಲೋ ಮಾಡಿದರೆ ನೆಕ್ಸ್ಟ್ ಲೆವೆಲಲ್ಲಿ ಓಡುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ನೀವು ಯೋಚನೆ ಮಾಡ್ಬೋದು, ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಆಯಿತಾ, ಇವರ ಇಬ್ಬರದು ಆಯಿತಾ ಒಂದು ಆಯಿತಾ ಸಿಂಕ್ ಹೆಂಗಿದೆ, ಇವರಿಬ್ಬರದು ಆಯಿತಾ ಕೆಮಿಸ್ಟ್ರಿ ಹೆಂಗಿದೆ ಎಲ್ಲವನ್ನು ನೋಡ್ತಾ ಹೋದರೆ ನನಗೊಂದು ವಿಷಯ ಆಯಿತು ನೆನಪಾಯಿತು ನನಗೆ ಹೇಳ್ಬೇಕು ಅಂತ. ವ್ಯಾಲೆಂಟೈನ್ಸ್ ಡೇ ದಿನ ನಮ್ಮ ಭವ್ಯಗೌಡ ಅವರು ಒಂದು ಸ್ಟೋರಿ ಹಾಕಿರ್ತಾರೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ, ನೀವೆಲ್ಲರೂ ನೋಡಿದ್ದೀರ ಅಂದ್ಕೊಳ್ತೀನಿ. ವ್ಯಾಲೆಂಟೈನ್ಸ್ ಡೇ ದಿನ ನಮ್ಮ ಭವ್ಯಗೌಡ ಒಂದು ಸ್ಟೋರಿ ಹಾಕಿರ್ತಾರೆ, ಒಂದು ಬೊಕ್ಕೆ ಹಿಡ್ಕೊಂಡು ಒಂದು ಬೊಕ್ಕೆ ಹಿಡ್ಕೊಂಡು ಅದು ವೈಟ್ ಆ್ಯಂಡ್ ಬ್ಲ್ಯಾಕ್ ಮಾಡಿರ್ತಾರೆ ಆ ಫೋಟೋನ, ಗೆಸ್ ಮೈ ವ್ಯಾಲೆಂಟೈನ್ ಅಂತ ಹಾಕಿರ್ತಾರೆ ಆಯಿತಾ. ಅದಕ್ಕೂ ಅದೇ ರೀತಿ ಅವ್ರ ಬರ್ತ್ಡೇ ದಿನ ಅಂದರೆ ರಾತ್ರಿ ಇಪ್ಪತ್ತೈದನೇ ತಾರೀಕು ರಾತ್ರಿ ಆಯಿತಾ ಅವರೊಂದು ಫೋಟೋ ಹಾಕ್ತಾರೆ. ಅಂದರೆ ಒಂದು ಟ್ವೆಲ್ ಓ ಕ್ಲಾಕ್ ಸುಮಾರಿಗೆ ಒಂದು ಫೋಟೋ ಹಾಕ್ತಾರೆ. ಏನು ಗೊತ್ತಾ, ಚಂದ್ರ ಕಾಣ್ತಾ ಇರ್ತಾರೆ, ನಮ್ಮ ಭವ್ಯಗೌಡ ಆ ಚಂದ್ರನ ನೋಡ್ತಾ ಇರ್ತಾರೆ. ಅದು ಕೂಡ ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋನೇ. ಇದೆರಡಕ್ಕೂ ಲಿಂಕ್ ಮಾಡಿ ನೋಡಿದರೆ ಈ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಏನಿದೆ, ಈ ಬ್ಲ್ಯಾಕ್ ಫೋಟೋಕ್ಕೂ ತ್ರಿವಿಕ್ರಮ್ ಅವರಿಗೂ ಏನೋ ಒಂದು ನಂಟಿದೆ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ಇದ್ರ ಬಗ್ಗೆ ಯಾರಿಗಾದರೆ ಒಂದು ಕ್ಲೂ ಇದ್ದರೆ, ಹೌದು ಮೇಡಮ್ ನಮಗೂ ಹಂಗೆ ಅಂದರೆ ಆ ವ್ಯಾಲೆಂಟೈನ್ಸ್ ಡೇ ದಿನ ಹಾಕಿದಂತಹ ಬ್ಲ್ಯಾಕ್ ಫೋಟೋ ಬೊಕ್ಕೆ ಹಿಡ್ಕೊಂಡು ಗೆಸ್ ಮೈ ವ್ಯಾಲೆಂಟೈನ್ಸ್ ಅಂತ, ಅದೇ ರೀತಿ ಬರ್ಡೇ ದಿನ ಹಾಕಿದಂತಹ ಆ ಒಂದು ಬ್ಲ್ಯಾಕ್ ಫೋಟೋ ಅಂದರೆ ಚಂದ್ರನ ನೋಡ್ತಾ ಹಾಕಿದಂತಹ ಒಂದು ಬ್ಲ್ಯಾಕ್ ಸ್ಟೋರಿ, ಇವೆರಡಕ್ಕೂ ಕೂಡ ಲಿಂಕ್ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಎರಡೂ ಕೂಡ ತ್ರಿವಿಕ್ರಮ್ ಅವರಿಗೆ ಸಂಬಂಧಪಟ್ಟಿದ್ದು ಅಂತಲೇ ಗೊತ್ತಾಗ್ತಾ ಇದೆ. ನಿಮಗೆ ಯಾರಿಗಾದರೂ ಹಂಗೆ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮಹಾಶಿವರಾತ್ರಿಯ ಮಹಾವೇದಿಕೆಯಲ್ಲಿ ನಮ್ಮ ಭವ್ಯಗೌಡರ ಬರ್ತ್ಡೇ ಸೂಪರ್ ಡೂಪರ್ ಆಗಾಯಿತು. ಅಷ್ಟೂ ಜನ ಕೂಡ ನಮ್ಮ ಭವ್ಯಗೌಡರಿಗೆ ಹ್ಯಾಪಿ ಬರ್ತ್ಡೇ ವಿಶ್ ಹೇಳಿದರು. ಆಯಿತಾ, ನೂರು ಕಾಲ ಚೆನ್ನಾಗಿರಲಿ, ಹಬ್ಬದ ದಿನ ಬರ್ಡೇ ಬಂದಿದೆ, ಈ ಒಂದು ವರ್ಷ ಎರಡು ಸಾವಿರದ ಇಪ್ಪತ್ತೈದು ಸೂಪರ್ ಡೂಪರಾಗಿ ಹೋಗಲಿ ಭವ್ಯಗೌಡನಿಗೆ ಅಂತ ಹೇಳೋಣ. ಅದೇ ರೀತಿ ತ್ರಿವ್ಯಾ ಫ್ಯಾನ್ಸ್ ಯಾರ್ಯಾರಿದ್ದೀರಾ, ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡೋರು ಯಾರ್ಯಾರಿದ್ದೀರಾ, ನಿಮಗೆ ಏನಾದರೂ ಆಯಿತಾ ಇಂಥ ಪರ್ಟಿಕ್ಯುಲರ್ ವಿಡಿಯೋ ಬೇಕು, ಇವರಿಬ್ಬರ ಬಗ್ಗೆ ಇನ್ನೇನೋ ನಮಗೆ ಬೇಕು ವಿಡಿಯೋ ಅನ್ನೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.